ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಒಂದು ಕಪ್ಪು ಗೋಧಿ ಜೊತೆ ಗೋಧಿ payasa ಮಾಡ್ತಾ ಇದ್ದೀನಿ. payasa ನೀವು ಒಂದ್ಸಲ ಮಾಡಿ ಮತ್ತೆ ಮತ್ತೆ ಗೋಧಿ ತಂದು payasa ಮಾಡಿ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ payasa ಯಾವ ಥರ ಮಾಡೋದಂತ ವಿಡಿಯೋ ಕಂಟಿನ್ಯೂ ಮಾಡೋಣ. Welcome back to Sushanthi vlogs Kannada. ನಾವು ನಾಳೆ payasa ಮಾಡ್ತೀವಿ ಅಂದರೆ ಇವತ್ತು ನೈಟ್ ಗೋಧಿ ನೆನೆ ಹಾಕಬೇಕು, ಅಂದರೆ ಓವರ್ ನೈಟ್ ಗೋಧಿ ನೆನೆ ಹಾಕಬೇಕು. ನಾನು ಈ ಪಾಯಸಗೋಸ್ಕರ ಕಾಲು ಕೆ ಜಿ ಗೋಧಿ ತಂದಿದ್ದೀನಿ. ಗೋಧಿನ ಒಂದ್ಸಲ ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಕೆಮಿಕಲ್ ಅಥವಾ ಧೂಳಿರುತ್ತಲ್ಲ, ಒಂದೆರಡು ಸಲ ತೊಳೆದಾದ್ಮೇಲೆ ಓವರ್ ನೈಟ್ ನೆನೆ ಹಾಕಬೇಕು. ಯಾವತ್ತು ಗೋಧಿ payasa ಮಾಡ್ತೀರಾ ಅಂದರೆ ಮುಂಚೆನೇ ನೆನೆ ಹಾಕಬೇಕು. ನಿಮಗೆ ನೈಟ್ ಇಲ್ಲ ಅಂದರೆ ಬೆಳಗ್ಗೆನೇ ನೆನೆ ಹಾಕ್ಬಿಡಿ. ಒಂದು ನಾಲ್ಕರಿಂದ ಐದು ಗಂಟೆ ಆದರೂ ನೆಂದರೆ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಬೆಳಗ್ಗೆ ಎದ್ದು ನೋಡಿದ್ರೆ ಈ ಥರ ನೆಂದೋಗಿದೆಯಲ್ಲ, ಎಲ್ಲನೂ ಉಬ್ಬಿದೆ ಉಬ್ಬಿದೆ ಅಂದರೆ ಚೆನ್ನಾಗಿ ನೆಂದಿದೆ ಅಂತ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಕಚ್ಚಾ ಬಿಚ್ಚ ರುಬ್ಬಬೇಕು. ಜಾಸ್ತಿ ರುಬ್ಬಕ್ಕೆ ಹೋಗ್ಬಾರ್ದು, ಪೇಸ್ಟು ಮಾಡಬಾರ್ದು, ನುಚ್ಚು ಮಾಡಬಾರ್ದು. Just mixie on and off ಮಾಡಬೇಕು ಅಷ್ಟೇ. ಯಾಕಂದರೆ ಈ ಪ್ರೋಸೆಸ್ ಯಾಕೆ ಕಂಪಲ್ಸರಿ ಮಾಡಬೇಕಂದ್ರೆ ಆ ಗೋಧಿಯಲ್ಲಿ ಇರೋ ಹೊಟ್ಟು ಈಚೆ ತೆಗಿಯೋಕ್ಕೆ. ಆ ಹೊಟ್ಟು ಒಂದೆರಡು ಮೂರು ಸಲ ಕಚ್ಚಾ ಬಿಚ್ಚ ರುಬ್ಬಾದ್ಮೇಲೆ ಒಂದೆರಡು ಮೂರು ಸಲ ತೊಳೆದಾದ್ಮೇಲೆ payasa ಮಾಡಿದ್ರೆ ಟೇಸ್ಟ್ ಇರುತ್ತೆ. ಇದು ನೀವು ತೊಳೆದಾಗಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹೊಟ್ಟು ಬರುತ್ತೆ ಅಂತ. ಹೊಟ್ಟುಗೋಸ್ಕರ ಈ ಪ್ರೋಸೆಸ್ನ ಕಂಪಲ್ಸರಿ, ಓಕೆನಾ? ಸ್ವಲ್ಪ ಕಚ್ಚಾ ಬಿಚ್ಚ ರುಬ್ಬಿ ತೊಳಿಬೇಕು, ತೊಳೆದಾಗಲೇ ಹೊಟ್ಟು ಬರುತ್ತೆ, ಓಕೆನಾ? ಈಗ ಗೋಧಿ ಪಾಯಸಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡೋಣ. ಗೋಧಿ ಕಾಲು ಕೆ ಜಿ, ಸಕ್ಕರೆ ಕಾಲು ಕೆ ಜಿ, ಮಿಲ್ಕ್ ಮೇಡು ಒಂದು ಅರ್ಧ ಕಪ್ಪು, ಗೋಡಂಬಿ ಸ್ವಲ್ಪ, ಒಣದ್ರಾಕ್ಷಿ ಸ್ವಲ್ಪ, ಏಲಕ್ಕಿ ಒಂದು ಎಂಟರಿಂದ ಹತ್ತು, ಬಾದಾಮಿ ಸ್ವಲ್ಪ, ಪಿಸ್ತಾ ಸ್ವಲ್ಪ. payasa ಅಂದಮೇಲೆ ಇವೆಲ್ಲ ಇಲ್ಲದೆ ನಾವು payasa ಹೆಂಗೆ ಮಾಡೋದು ಅಲ್ವಾ? ಸೊ ಅದರ ಜೊತೆಗೆ ನಮಗಿಲ್ಲಿ ಅರ್ಧ ಲೀಟ್ರ್ ಹಾಲು ನಾನು ಬಾಯ್ಲ್ ಮಾಡಿ ಇಟ್ಟಿದ್ದೀನಿ. ಅರ್ಧ ಲೀಟ್ರ್ ಹಾಲು ಬೇಕು. ಈಗ ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಬರೋ ಗಂಟ ಫ್ರೈ ಮಾಡಬೇಕು. ನೋಡಿ, ಈ ಕಲರ್ ಬಂದರೆ ಸಾಕು, ಇಷ್ಟೇ ಸಾಕು, ಇನ್ನು ಜಾಸ್ತಿ ಸೀಸಬೇಡಿ, ಚೆನ್ನಾಗಿರಲ್ಲ. ಈಗ ಅದೇ ಪ್ಯಾನಲ್ಲಿ ಅರ್ಧ ಲೀಟ್ರ್ ಹಾಲನ್ನ ಹಾಕೋಬೇಕು. ತುಪ್ಪ ಫ್ರೈ ಮಾಡಿದ್ದೀವಿ, ತುಪ್ಪ ಇದೆಯಲ್ಲ, ಸೊ ಅದಕ್ಕಾಗಿ ಆ ಕಲರ್ ಇದೆ. ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರು ನೀರು ಹಾಕಿ ಆ ಹಾಲು ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂದರೆ ನಾವು ತೊಳೆದಿಟ್ಟಿದ್ವಲ್ಲ ಗೋಧಿ, ಆ ಗೋಧಿನ ಅದರಲ್ಲಿ ಹಾಕಬೇಕು. ಈ ಗೋಧಿನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ payasa ಆಗೋಕ್ಕೆ. ಯಾಕಂದರೆ ನಾವು ಸ್ವಲ್ಪ ಕಚ್ಚಾ ಬಿಚ್ಚ ರುಬ್ಬಿದ್ವಲ್ಲ, ಚೆನ್ನಾಗಿ ಕುದಿಬೇಕು, ಆಮೇಲೆ ಬೇಯಬೇಕು. ಆ ಗೋಧಿನ ಚೆನ್ನಾಗಿ ಬೆಂದ್ರೇ ನಮಗೆ ಆ payasa ಗಟ್ಟಿಯಾಗಿ ಬರುತ್ತೆ, ಥಿಕ್ನೆಸ್ ಚೆನ್ನಾಗಿರುತ್ತೆ, ಓಕೆನಾ? godi payasa ರೆಡಿ ಆಗೋಕ್ಕೆ ಅಂದರೆ payasa cooking ಆಗೋಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬೇಯ್ತಾ ಇದೆಯಲ್ಲ, ಈ ಟೈಮಲ್ಲಿ ನಾವು ಯಾವುದೇ sweet ಮಾಡಿದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಆ ಟೇಸ್ಟ್ ಇನ್ನೂ ಎರಡರಷ್ಟು ಆಗುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಉಪ್ಪು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಉಪ್ಪು ಹಾಕಿದ್ಮೇಲೆ ನಾನಿಲ್ಲಿ ಒಂದು ಕಪ್ಪು ಗೋಧಿ ತಗೊಂಡಿದ್ದೀನಲ್ಲ, ಒಂದು ಕಪ್ಪು ಸಕ್ಕರೆ ತಗೋತಾ ಇದ್ದೀನಿ. ಯಾಕಂದ್ರೆ ನಾವು ಮಿಲ್ಕ್ ಮೇಡ್ ಹಾಕ್ತೀವಲ್ಲ, sweet ಚೆನ್ನಾಗಿ ಸರಿ ಹೋಗುತ್ತೆ. ನೀವೇನಾದ್ರು sweet ಸ್ವಲ್ಪ ಕಡಿಮೆ ತಿಂತೀರಾ, ಜಾಸ್ತಿ ತಿಂತೀರಾ ಅಂದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಒಂದು ಕಪ್ಪು ಸಕ್ಕರೆ ಹಾಕಿದ್ಮೇಲೆ ಅರ್ಧ ಕಪ್ಪು ಮಿಲ್ಕ್ ಮೇಡ್ ಹಾಕ್ತಾ ಇದ್ದೀನಿ. ಮಿಲ್ಕ್ ಮೇಡ್ sweet ಇರುತ್ತೆ, ಸೊ ಅದಕ್ಕಾಗಿ ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ. ಒಂದು ಕಪ್ ಹಾಕಿದ್ರೆ ಸಾಕಾಗುತ್ತೆ ಸಕ್ಕರೆ. ಮಿಲ್ಕ್ ಮೇಡ್ ಹಾಕೋದು ಟೇಸ್ಟು ಚೆನ್ನಾಗಿರುತ್ತೆ, ಆಮೇಲೆ payasa ಗಟ್ಟಿಯಾಗಿ ಥಿಕ್ನೆಸ್ ಆಗಿ ಬರುತ್ತೆ. ಆಮೇಲೆ ನಾವು ತಗೊಂಡಿರೋ ಏಲಕ್ಕಿ ಕಚ್ಚ ಬಿಚ್ಚ ಚೆಚ್ಚಿಟ್ಟಿದ್ದೀವಲ್ಲ ಒಳಕಲ್ಲಲ್ಲಿ, ಅದನ್ನು ಹಾಕ್ಕೋಬೇಕು. ನೋಡಿ, payasa ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಒಳಗಡೆ ಗೋಧಿ payasa ರೆಡಿ ಆಗಿಬಿಡುತ್ತೆ. ಜಾಸ್ತಿ ಕಷ್ಟನೂ ಅಲ್ಲ, ಆಮೇಲೆ ಟೇಸ್ಟು ಸೂಪ್ರಾಗಿರುತ್ತೆ. ನೀವು ಈ ಸಲ ಗೋಧಿ ತಂದಾಗ ಈ ಥರ ಮಾಡಿ ತಿನ್ನಿ, ಮಕ್ಕಳೆಲ್ಲ ಮತ್ತೆ ಮತ್ತೆ ಬೇಕು ಅಂತಾರೆ, ಅಷ್ಟು ಟೇಸ್ಟ್ ಇರುತ್ತೆ. ಈಗ ಲಾಸ್ಟಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಸ್ಟವ್ ಆಫ್ ಮಾಡಿ ಮುಚ್ಚಳ ಇಟ್ಟು ಒಂದು ಅರ್ಧ ಗಂಟೆ ಬಿಟ್ಟುಬಿಡಬೇಕು. ಅರ್ಧ ಗಂಟೆ ಬಿಟ್ಟರೆ payasa ತಣ್ಣಗಾಗಿ ಗಟ್ಟಿಯಾಗಿರುತ್ತೆ, ತಿಂದಾಗಲೂ ಸಖತ್ತಾಗಿರುತ್ತೆ. ನೋಡಿ, ಅರ್ಧ ಗಂಟೆ ಆದಮೇಲೆ ಒಂದು ಸರ್ವಿಂಗ್ ಬೌಲಲ್ಲಿ ತಗೊಂಡ್ರೆ ಎಷ್ಟು ಚೆನ್ನಾಗಿದೆಯಲ್ಲ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿಂದರೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈಗ ಹಾಲಿಗೆ ಹಾಲು ಗೋಧಿಗೆ ಗೋಧಿ ಥರ ಇಲ್ಲ, ಎಲ್ಲ payasa ಥರ ಗಟ್ಟಿಯಾಗಿದೆಯಲ್ಲ. ನಿಮಗೆ ಗೋಧಿ payasa ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.